Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಆಲಮಟ್ಟಿ ಯಾದಗಿರಿ ರೈಲು ಮಾರ್ಗ ಪ್ರಾರಂಭಕ್ಕೆ ಅನುಮತಿ ನೀಡಿದ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ, ಕೇಂದ್ರ ರೈಲ್ವೆ ಸಚಿವ ಅಶ್ವಿನ್ ಶ್ರೀ ವೈಷ್ಣವ್ ಅವರಿಗೆ, ರಾಜ್ಯ ರೈಲ್ವೆ ಸಚಿವ ವಿ ಸೋಮಣ್ಣ ಅವರಿಗೆ ಮತ್ತು ಹೋರಾಟದಲ್ಲಿ ಭಾಗಿಯಾದ ಎಲ್ಲ ಹೋರಾಟಗಾರರಿಗೆ ಸಮಿತಿಯ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುವುದಾಗಿ ಆಲಮಟ್ಟಿ ಯಾದಗಿರಿ ರೈಲು ಹೋರಾಟ ಸಮಿತಿಯ ಪ್ರಮುಖರಾದ ಬಸವರಾಜ್ ನಂದಿಕೇಶ್ವರ ಮಠ ಅವರು ಹೇಳಿದರು. ಆಲಮಟ್ಟಿ ಯಾದಗಿರಿ ರೈಲು ಮಾರ್ಗಕ್ಕೆ ಅಂತಿಮ ಸಮೀಕ್ಷೆಗೆ ಆದೇಶ ಬಂದ ಹಿನ್ನೆಲೆ ಮುದ್ದೇಬಿಹಾಳ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಹೋರಾಟಗಾರರೊಂದಿಗೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಬಳಿಕ ಅವರು ಮಾತನಾಡಿದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಆಲಮಟ್ಟಿ ಯಾದಗಿರಿ ರೈಲು ಮಾರ್ಗ ಪ್ರಾರಂಭವಾಗಬೇಕಾಗಿತ್ತು. ಆದರೆ ಆ ಸಂದರ್ಭ ಹೋರಾಟದ ಕಾವು ಹೆಚ್ಚಾಗಿದ್ದರಿಂದ ಈ ಕಾರ್ಯ ನೆನೆಗುದಿಗೆ ಬಿದ್ದಿತ್ತು. ಮುದ್ದೇಬಿಹಾಳ ಪಟ್ಟಣದ ಜನತೆ ಸುಮಾರು ನಲವತ್ತಾರು ವರ್ಷಗಳಿಂದ ಆಲಮಟ್ಟಿ ಮುದ್ದೇಬಿಹಾಳ ಯಾದಗಿರಿ ರೈಲು ಮಾರ್ಗ ಪ್ರಾರಂಭವಾಗಬೇಕು ಎಂದು ಹೋರಾಟ ಮಾಡಿದ್ದರ ಪ್ರಯುಕ್ತ ಕೇಂದ್ರ ಸರ್ಕಾರ ಈ ಮಾರ್ಗದ ಅಂತಿಮ ಸರ್ವೆಗೆ ಆದೇಶ ನೀಡಿದೆ. ಈ ಮಾರ್ಗ ಪ್ರಾರಂಭವಾಗುವುದರಿಂದ ಈ ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾರ್ಯಗಳಾಗುತ್ತವೆ. ಆದಷ್ಟು ಬೇಗ ಈ ಕಾರ್ಯ ಪ್ರಾರಂಭವಾಗಲಿ ಎಂದು ಎಲ್ಲ ಹೋರಾಟಗಾರರ ಪರವಾಗಿ ಕೇಳಿಕೊಳ್ಳುವುದಾಗಿ ತಿಳಿಸಿದರು.
ಇಡಗುಂದಿಯಿಂದ ಮುದ್ದೇಬಿಹಾಳ, ಹುಣಸಗಿ, ಯಾದಗಿರಿವರೆಗೆ ಅತ್ಯಂತ ಸಂತೋಷ ದಿವ ದಿವಸ ಇವತ್ತು. ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ಏನು ಒಂದು ಆಲಮಟ್ಟಿಯಿಂದ ಯಾದಗಿರಿ ರೈಲು ಮಾರ್ಗ ಆಗ್ಬೇಕಂತಿತ್ತು. ಅದರ ಹೋರಾಟ ಮುದ್ದೇಬಿಹಾಳ ಜನತೆ ಸುಮಾರು ನಲವತ್ತೈದು ವರ್ಷ, ನಲವತ್ತಾರು ವರ್ಷದಿಂದ ಈ ಹೋರಾಟವನ್ನು ಜೀವಂತ ಇಟ್ಕೊಂಡು ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತಿದ್ವಿ. ಆ ಹೋರಾಟದ ಫಲವಾಗಿ ಇವತ್ತು ಕೇಂದ್ರ ಸರ್ಕಾರ ಆಲಮಟ್ಟಿ ಯಾದಗಿರಿ ರೈಲ್ವೆ ಮಾರ್ಗದ ಅಂತಿಮ ಸರ್ವೆಗೆ ಆದೇಶ ನೀಡಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಸರ್ವೆ ಕಾರ್ಯ ಪ್ರಾರಂಭ ಆಗಿ ಬಹುಶಃ ಇನ್ನೊಂದು ಏಳೆಂಟು ವರ್ಷದಲ್ಲಿ ಮುದ್ದೇಬಿಹಾಳ ನಗರಕ್ಕೆ ರೈಲು ಮಾರ್ಗ ಬರುತ್ತದೆ. ಅದೆಲ್ಲ ಸಂತೋಷವನ್ನ ಇವತ್ತು ನಾವು ಹಂಚಿಕೊಳ್ತಾ ಈ ಯೋಜನೆಗೆ ಈ ಯೋಜನೆಗೆ ಅನುಮೋದನೆ ನೀಡಿರ್ತಕ್ಕಂಥ ಅಥವಾ ಅನುಮತಿ ಕೊಟ್ಟಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರಿಗೆ, ಅಶ್ವಿನಿ ಶ್ರೀ ವೈಷ್ಣವ್ ಅವರಿಗೆ ಮತ್ತು ನಮ್ಮ ರಾಜ್ಯ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರಿಗೆ ಮತ್ತು ಈ ರೈಲು ಮಾರ್ಗದ ಹೋರಾಟಕ್ಕೆ ಎಲ್ಲ ರೀತಿಯಿಂದ ಸಹಾಯ ಸಹಕಾರ ನೀಡಿರ್ತಕ್ಕಂಥ, ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಮುದ್ದೇಬಿಹಾಳ ಆಲಮಟ್ಟಿ ಮುದ್ದೇಬಿಹಾಳ ಯಾದಗಿರಿ ರೈಲ್ವೆ ಹೋರಾಟ ಸಮಿತಿಯ ವತಿಯಿಂದ ಎಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ನಾಳೆ ವಿ ಸೋಮಣ್ಣ ಅವರು ಕುಷ್ಟಗಿಗೆ ಬರೋರ್ದಾರ. ಆಲಮಟ್ಟಿ, ಕುಷ್ಟಗಿ ಮತ್ತು ಹುಬ್ಬಳ್ಳಿಗೆ ಉದ್ಘಾಟನೆ ಸಲ ಬರೋರಿದ್ದಾರೆ. ಅದೇ ಅವ್ರು ಹೋಗಿ ಅಲ್ಲಿ ಒಂದು ಸನ್ಮಾನವನ್ನ ಮಾ- ಮಾ- ಕೊಟ್ಟು ಬರುವಂತ ಒಂದು ಯೋಚನೆ ನಮ್ಮನ್ನ ನಡೆದಿದೆ. ಅದಕ್ಕೆ ನಾಳೆ ಬೆಳಿಗ್ಗೆ ಅವರ ಸಮಯವನ್ನು ನೋಡ್ಕೊಂಡು ಹೋಗೋದು ತಿಳಿಸ್ತದ. ಯಾರ್ಯಾರು ಬರ್ತೀರಿ, ನಿಮ್ಮ ನಿಮ್ಮ ಒಂದು ವ್ಯವಸ್ಥೆ ಮಾಡ್ಕೊಂಡು ಬರ್ಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಅದಕ್ಕೆ ಈ ರೈಲು ಮಾರ್ಗ ಹೋರಾಟವನ್ನ ಅನುಷ್ಠಾನಕ್ಕೆ ಸಹಕರಿಸಿರ್ತಕ್ಕಂಥ, ಅನುಮತಿ ಕೊಟ್ಟಿರ್ತಕ್ಕಂಥ ಕೇಂದ್ರ ರೈಲ್ವೆ ಸಚಿವರಿಗೆ, ಸೋಮಣ್ಣನವರಿಗೆ, ಆಲಮಟ್ಟಿ ಯಾದಗಿರಿ ಹೋರಾಟ ಮಾಡಿರ್ತಕ್ಕಂಥ ಹೋರಾಟಗಾರರಿಗೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ತಿನಿಸಿ ಸಂಭ್ರಮಿಸಲಾಯಿತು. ಹೋರಾಟಗಾರರಾದ ವಾಸುದೇವ್ ಶಾಸ್ತ್ರಿ, ಪ್ರಭುಕಡಿ, ಕಿರಣ್ ಪಾಟೀಲ್, ಅರವಿಂದ್ ಲದ್ದಿಮಠ್, ರಾಜು ಬಳ್ಳೊಳ್ಳಿ, ಹನುಮಂತ ನಲವಡೆ, ಮಾಣಿಕ್ ದಂಡಾವತಿ, ರಾಜು ಹೋಳಿ, ರಾಜು ಮ್ಯಾಗೇರಿ, ಬುಡ್ಡಾ ನಾಯ್ಕೋಡಿ, ಶಿಕ್ಷಕ ಆನಂದ್ ಶಿವಯೋಗಿಮಠ್, ಆರ್ ಎಸ್ ಬಿರಾದರ್ ವಕೀಲರು, ಶೇಖರ್ ಡವಳಗಿ ಸೇರಿದಂತೆ ಹಲವರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ರೈಲ್ವೆ ಹೋರಾಟ ಸಮಿತಿಗೆ, ಮುದ್ದೇಬಿಹಾಳ ರೈಲ್ವೆ ಹೋರಾಟ ಸಮಿತಿಗೆ, ರೈಲ್ವೆ ಹೋರಾಟಕ್ಕೆ ಸ್ಪಂದಿಸಿದ ರೈಲ್ವೆ ಹೋರಾಟಕ್ಕೆ ಸ್ಪಂದಿಸಿದ ಕೇಂದ್ರ ಸರ್ಕಾರಕ್ಕೆ, ರೈಲ್ವೆ ಹೋರಾಟಕ್ಕೆ ಸ್ಪಂದಿಸಿದ ಕೇಂದ್ರ ಸರ್ಕಾರಕ್ಕೆ, ಮುದ್ದೇಬಿಹಾಳ ರೈಲ್ವೆ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.